ಹಾಡ್ಲ ನಿನ್ ಕೂದಲ್ ಮೇಲ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ.
ನನ್ನ ಕೂದಲ ಮೇಲೆ ಹಾಡಕ್ಕಿ.
ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ.
हमने तुमको दिल ये दे दिया, ये भी न पूछा कौन हो तुम। हमने तुमको दिल ये दे दिया, ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया, ए फैसला जो दिल ने किया, तो ये भी न पूछा कौन हो तुम। ಏನ್ ಚಂದನಾರ ತಾವ ಕೂದಲು
ಪಪ್ಪಿದೆ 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 ಬಾರೋಲು ಬಾರೋಲು ಪಪ್ಪಿದೆ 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 ಬಾರೋಲು ಬಾರೋಲು ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ಬಪ್ಪಾರೆ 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 ಈ ಹೆಣ್ಣ, ಏ ಬಪ್ಪಾರೆ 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 ಈ ಹೆಣ್ಣ, ಪಾಪಪ್ಪೇನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ. ಪಾಪಪ್ಪೇನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ.
ಪಪ್ಪೀದೆ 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 ಬೋಳ್ಯಾಲ, ಏ ಪಪ್ಪೀದೆ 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 ಪಪ್ಪಿ ಬೋಳ್ಯಾಲ, ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ, ನನ್ನ ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ. ಲ ಲ ಲ ಲ ಲ ಲ. ಹಾ, ಲ ಕೊಟ್ಟು ನೋಡಿ, ಲ ಕೊಟ್ಟು
ಏಯ್, ಯಾಲ ಕೊಡ್ತಿಲ್ಲ
ಲಯ ಕೊಟ್ಟೆ ತಳಕ್ಕೆ.
ಹಿಂಗ್ಯಾಕ್ ಮಂಗ್ಯಾಗಳು ನಿಂತ ನಿಂತಿಲ್ಲ ದಾರಿ ಮ್ಯಾಗ?
Yes, you are exactly and correctly perfectly madam. ಒಂದು ಸುಂದರವಾದ ಹೆಣ್ಣು ಮಂಗೆ ಇದ್ದಾಗ ಎರಡು ಗಂಡು ಮಂಗೆಗಳು ಇರಲೇಬೇಕಲ್ಲ.
ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
ಅಕ್ಕಿ ಅದನ್ನು ಕೇಳಿದ್ಲ ಕೇಳಿದ್ಲ
ಕೇಳಿ ಕೇಳಿದ್ರು ಅಂದ್ರು ಹೇಳ್ಬೇಕಾಕತ್ತಪ್ಪಾಜಿ, ನಾಳೆ ಹಿರಿಯರೊಳಗೆ ಮಾತು ಬರ್ತಾವ.
ಏನಂತ?
ಆಗ ಹೇಳಿಲ್ಲ ಯಾಕತ್ತ?
ಓ ಹೇಳ್ಬಿಡು, ಅಡಪದ ಅಂತ ಹೇಳ್ಬಿಡು ನಾನು.
ಹ್ಞೂ ಹಡಪ್ನ ಹತ್ತೈತ್ ನೋಡಿ.
ಏ ಮಾವ ಸರಿ. ಅಯ್ಯಯ್ಯೋ, ಇವ್ರು ಬಂದಾರಲ್ಲ ಮಾಮ, ಇವ್ರು.
ಯಾರು ಬಂದ್ರು ಮತ್ತ? ನನಗ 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 ಅನ್ಲಕ್ಕಿ
ಅಯ್ಯೋ, ಯಾವಾಗ ಬಂದಾರ ಇವ್ರು? ಹಾಯ್,
ನನಗ ಹಾಯ್
ಹಲೋ,
ಮಾತಾಡೋ.
Hi uncle.
ಹ್ಞೂ,
ಅಂಕಲ್ನ ಹೊಡಿತೀನಿ ಸುಬೆ.
ಮೆಟ್ಲು ಹೊಡಕಿನ ಪೆಟ್ಟು ಹತ್ತಿ ನೋಡಿ ಮಾರ್ತಾನ.
ಅಪ್ಪಾಜಿ, ನಿನ್ ತೋರ್ಸಕ್ಕಿಗೆ, ನಿಂದು ತೆಗೆದು ತೋರ್ಸಕ್ಕಿಗೆ,
ಏ
ಏನು ಒಲೆ
ಒಳಗಿರುವ ಆಕ್ರೋಶವನ್ನು ತೆಗೆದು ತೋರಿಸಿ.
ಸಾಕು, ಇಷ್ಟು ನೀನು ನನಗೆ ಹಿಂದೆ ಪ್ರೋತ್ಸಾಹ ಕೊಡು, ಅವಳನ್ನ ಹೇಗೆ ಮಾಡ್ತೀನಿ ನೋಡು. ಹಲೋ ಹಾಯ್ ಹಂಟಿ.
ಹಲೋ, ಹಾಯ್.
ಎಸ್ ಆಂಟಿ.
ಏಯ್, ನಾ ಯಾಕೆ ಅಂಟಿ ಆಗ್ಲಿಲ್ಲ?
ಮತ್ ನಾ ಯಾಕ ಅಂಕಲ್ ಆಗಲೇ?
ಹೇಳೆ ಹೇಳೆ, ನಿಮ್ಮ ಅಕ್ಕಗೆ ಚಂದಂಗೆ ತಿಳಿಸಿ ಹೇಳೆ.
ಅಕ್ಕಿ ಹಂಗ ಬಡ್ರಿ ನೀ ಸರಸರಸೆ ಬಡಿತಾಳಲ್ಲಿ. ಏ ಬಿ
ಏ, ನೀ ಅಂಕಲ್ ಅಲ್ಲಿ, ನೀನು ಅಜ್ಜ.
ಥೋ ಅವನು ದೋಸ್ತ, ಒಂದೆರಡು ರ್ಯಾಪ್ಟರ್ ಮಳೆ ಇರ್ತಾರೋ ಬಡ್ಕೊಂಡ್ಬಿಡ್ತೀನಿ ತಲೆಗೆ.
ರೊಕ್ಕ ಜರ ನಾಳೆಗೆ ಒಂದೆರಡು ಪ್ಯಾವ್ಕಿ ಕೊಡಿಸ್ತಾನು, ಮ್ಯಾಗ ಹಚ್ಕೊಂಡ್ ಹಚ್ಕೊಂಡ್ಬಿಡಾಕ
ಅದು ಬಿಸಿಲಿಗ ಜರ್ ಅನ್ನಂಗಿಲ್ಲ, ಉರಿತದ.
ಹಂಡ್ಲಳ.
ಹ್ಮ್
ಹಿಂಗ್ಯಾಕ್ ನಿಂತೀರಿ ದಾರಿ ಮೇಲೆ?
ಆ ಅಷ್ಟೇ ಬ್ಯಾಸರಲ್ಲಿ ಕೇಳ್ತಾಳಕ್ಕೆ ನಮ್ಮನ್ನ ನಮ್ಮನ್ನ ಅಂದ್ರೂ ವರ್ಷ ಹೋದಂಗೆ ಮಾಡ್ತಾಳಕ್ಕೆ.
ಹಿಂಗ್ಯಾಕ್ ನಿಂತೀರಿ?
ಯಾಕಂಬರ ಇಲ್ಲಿ ಹೊಡೆದು ಗಿಡದತ್ತದ. ಅವಿ, ನಾವಿಬ್ರು ನಿನ್ನ ಸಮ ನಿಂತೀವಿ, ನಾವಿಬ್ರು ನಿನ್ನ ಲವ್ ಮಾಡಾಕತ್ತೀವಿ, ಲವ್ ಮಾಡಾಕತ್ತೀವಿ.
ಹಾ, ಯಾಕ? ಏನ? ಹಾ,
ಒಂದ್ ಸೈಡ್ ಲವ್ ಐತೆ ನಮ್ದು, ಫೀಲ್ my love ಅಂದ್ರೆ ಏನಂದ್ರೆ ನಾವಿಬ್ರು ನಿನ್ನ ಲವ್ ಮಾಡಾಕತ್ತೀವಲ್ಲ, ನಾಳೆ ನಿನಗೆ ತ್ರಾಸ ಆಗ್ಬಾರ್ದಲ್ಲ, ಅದಕ್ಕೆ ಇಬ್ರಾಗ ಒಬ್ರು ನೀ ಮದುವೆ ಆಗಾಕ ಬೇಕು.
ಹ್ಮ್ ನಾನು ನಿಮ್ಮಂತವ್ರ ಮದುವೆ ಆಗೋದಾ?
ನೀವು ನಿಮ್ಮಂತರನಕ್ಕೆ ನಾವು ಬೆಕ್ಕ ಬಡ್ದೀವಿ ಏನು?
ನನಗೇನ್ ತಲೆ ಕೆಟ್ಟ
ಏ ಆಗ ತಲೆ ಕೆಟ್ಟಿದ್ದ ಅವ್ನು ನಂದು ಯಾಕೆ ಕೆಡತ್ತಾರ? ಸಣ್ಣ ಮಿದುಳಿಗೆ ಬಿಡಿಯಾಕತ್ತಾಳ ಕೇಳ್ತನ.
ಈಚೆ ಕಡೆ ದೊಡ್ಡ ಮೆದರಿಗೆ ಬಡಿಯವಿ.
ಏನ್ಲೇ ಇದು ನೋಡಕ್ ಏನಂದ್ಲು?
ಏನು
ತಲೆ ಕೆಟ್ಟಿಲ್ಲಂತ.
ಮತ್
ತಲೆ ಕೆಡಾಕ ನಿನ್ನ ಕೂದಲದ ಕೆಡ್ತಾವ, ನಂದೇನು ಕೆಡತ್ತ ಹೇಳು?
ಹೌದು, ತಲೆ ಕೆಟ್ಟಿಲ್ಲ.
ಹೌದು, ತಲೆ ಕೆಟ್ಟತಾವ ಒಂದು.
ಆಗಂಗಿಲ್ಲ.
ಮುಗಿತಾ ನಿನ್ನ ಮಾತು?
ಆ ಮುಗೀತ್ ನೋಡ್.
ಇಷ್ಟ ನೋಡಪ್ಪ ಹಾಕಿದ್ದು.
ಮುಂದ್ ನಿಂದೈತ್ ನೋಡು.
ಅಪ್ಪಾಜಿ, ಹೆಣ್ಮಕ್ಳು ಒಲ್ಲೆ ಅಂದ್ರೆ ಅವ್ರ ಒಲಿಸ್ಗಳು ಹೆಂಗ ಅನ್ನೋದು ನನಗೆ ಗೊತ್ತಾಯ್ತು.
ಹೇಳಪ್ಪಾಜಿ. ಅಪ್ಪಾಜಿ, ಇತ್ತೀಚೆಗೆ ಮೂರು ತಿಂಗಳ ಹೊಲಸ್ಕೊಳ್ಳೋದು ಒದಸ್ಕೊಳ್ಳೋದು ನಿನಗೆ ಬಿಟ್ಬಿಟ್ಟೆ ನಾನು.
ಅಪ್ಪಾಜಿ, ಒಂದ ಮಾತು ಹೇಳ್ತೀನಿ, ಸೀರಿಯಸ್ ಮ್ಯಾಟ್ರು ಜೋಕ್ಸ್ ಮಾಡಬೇಡ.
ಹೇಳು ಹೇಳು. ಹಾಂ
ಈಕಿನ ಏನು ಮಾಡೋಣ ಗೊತ್ತಾ?
ಹಾಂ
ಏನೋ ಸೊನ್ನೆ ಮಾಡತ್ತಾಳ ಆಕಿ ಕೂಡ ಮಾತಾಡ್ಬಾರ ಇಬ್ರು ಇಬ್ರು ನಾವು ಹತ್ರ ಹಾಡಾಡ್ತೀನಿ ಯಾರು ನಂದ ಅದು ಹುಳ ನಾನೇ ಬಿಟ್ಟಿನಿ ಈಗ ತಂದದನ್ನ ವೀಗಿನ ಆಗಿತ್ತದು ತೆಗೆದಿಟ್ಟಿನಿ.
ಏನ ಅಂದಲ್ಲಿ
ಹೇ,
ಅದಕ್ಕೂ ಹ್ಯಾ ಅಂತಾಳಕಿ.
ಹೇಳ್ತಾಳಕ್ಕೆ
ಗಾಡ್ಜಲ ಕೂಡ ಆಟ ಆಡಿದ ಮಗ ನಾನು.
ನಿಮ್ಮ ಬಚ್ಚಲ್ ನನ್ನ ಕಪ್ಪಿಗೆ ಅನ್ಸ್ತೈತಿ ಮಗ ಗಾಡ್ಜಿಲ್ಲ ಅವನು.
ಸುಮ್ ಹೆಣ್ಮಕ್ಳ ಮುಂದೆ ಹುರುಪು ಎಬ್ಬಿಸ್ಬೇಕು.
ಹಾ ಹೊರಪ ಇವ ಸಿಂಹ ಬಂದು ಇವ್ನ ತಲೆ ತಿಂದ್ರು ಹಿಂಗೇನೂ ಆಗಿಲ್ಲ.
ಹ್ಞೂ, ಎಮ್ಮಿ ನೇಕ್ ಹೋಗೈತೆ ಅಂತ ಹೇಳ್ಬಿಡು, ಮುಸ್ರಿಗೆ ಅಡಿಗೆ ಮಾಡಿ ನೇಕ್ ಹೋಗೈತೆ ಅಂತ ಹೇಳ್ಬಿಡು, ಹೋಗೋದು ಹೋಗಿದ್ದೀನಿ ಅಸಲ್ಲಿ. ಯಾವ ಯಾವ ಸಿಂಹದ ಜೊತೆ ಫೈಟಿಂಗ್ ಮಾಡಿದವ್ ನಾನು ದೋಸ್ತ.
ನಿಂದ ಎತ್ತಿ ಹೇಳಕ್ತೀನಿ. ಹಾ
ಏನ್ಲೇ
ಇಲ್ಲಿ ಏನ್ ನಡದೈತಿ, ಈಕೇನು ಮಾಡಕತ್ತಾಳ ಹೋಗ್ಬಾರೆ. ನಮ್ಮನ್ನ ನೋಡ್ಬೇಕು, ನೀ ಮಾತಾಡ್ಬೇಕಾರ ನೀ ಹಿಂಗ ಮಾಡ್ಕೊಂಡು ನಿಂತಂದ್ರ ಯಾರ ಜೊತೆ ಮಾತಾಡೋದು ನಾವು?
ನೋಡುವುದು ಫಿಗ ಫಿಗರ ನಿಂದ ಫಿಗರ ಫಿಗರ
ಏ
ಯಾರಿಗೆ ಯಾರಿಗೆ
ಅವಂಗ
ಬಿ
ನಿನಗೆ ಅನ್ನೋದಿಲ್ಲ, ನಿನಗೇನಂತ ನಾನು ದೋಸ್ತ. ಈಕಿನ ಏನು ಮಾಡೋಣ ಅಂತಂದ್ರೆ ನಾವಿಬ್ರು ಸೇರಿ ಈಕಿನ ಇಬ್ರು ಸೇರಿ ಉದ್ದಗೆ ಸೀಳ್ಬಿಡೋನು.
ಏನ್ ಮಾಡೋಣ?
ಆ ಕಡೆ ನೀ ತಗೋ, ಈ ಕಡೆ ನಾ ತಗೊಂತೀನಿ.
ತಲ್ಯಾಗ ಕೊಟ್ಟನಂದ್ರ ಕೂದಲು ಸಿಗುತ್ತಾವ ನೋಡ್ಲಿ.
ಪುಣ್ಯ ಬರ್ತ ನೋಡ್ಲೆ.
ಯಾಕಲೇ ಉದ್ದಕ್ಕ ಸೀಳಾಕ ಚಿಕನ್ ಪೀಸ್ ಅನ್ಲೇ.
ಏನಕ್ಕೆ?
ಪಾಲ ಹಂಚಿದ್ರ ನಾಲ್ಕು ಮಂದಿ ಮೆಚ್ಚು ಹಂಗಿರ್ಬೇಕು, ಭಾರಿ ಪಾಲ ಹಂಚ್ಬೇಕು.
ಹೌ ಹಾ ಬಾಯ್,
ನೋಡಪ್ಪ, ದೊಡ್ಡ ಮನುಷ್ಯ ಒಂದು ವಿಚಾರಕ್ಕೆ ಬಂದೀನಿ. ಆಕಿನ ಉದ್ದಕ್ಕ ಸೀಳೋದು ಬೇಡ, ವೇಸ್ಟ್ ಆಗ್ತಾಳ. ಆಕಿನ ಅಡ್ಡ ಸೀಳ್ಬಿಡು, ಮ್ಯಾಗಿನ ನೀನ್ ತಗೋ, ತೆಳಗಿನ ನನಗೆ ಕೊಡು.
ವಾವ್, ಸೋ ನೈಸ್. ಎಸ್ ಅಂದ್ರೆ ಏನ್ರಿ ಸರ, ಗುಡ್ಗಾಡ ನಮಗ, ನೀರಾವರಿ ತಮಗ ಅಂದ. ಬ್ಯಾಡ್ರಿ ಸರ, ನೀರಿಗಾಗಿ ಗುದ್ದಾಟ ಹತ್ತಿರ ಹತ್ತತ್ತದ. ಅದಕ್ಕಾಗಿ ದೋಸ್ತ ಒಂದು ಕೆಲಸ ಮಾಡುವ, ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋಣ. ಇಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋಣ. ಆಕೆ ಏನು ಮರೆ ಬಡಿತಾಳೆ, ಏನು ಸುದ್ದಿ?
ಹಂಗೆ ನಿಲ್ತಾವ
ನಮ್ಮ ಕಡೆ ಲಕ್ಷ ಇಡ್ಬೇಕವಿ ನೀನು. ನಾವೇನು ಹೇಳ್ತಾ ಇದೀವಲ್ಲ ಸ್ಪಂದಿಸ್ಬೇಕು ಅದಕ್ಕೆ ನೀನು.
ಆಕೆ ಹಂಗ ತಗೋ, ಇನ್ನ ತಿಳುವಳಿಕೆ ಕಡಿಮೆ.
रुको जरा, सबर करो।
ಹಾಂ, ನಂದು ಅವ ಹೇಳಿದಿಲ್ಲ ಈಗ. ಹಾಂ,
ಹೆಬ್ಬುಲಿ ಹೆಬ್ಬುಲಿ ನಾನು.
ಬಿಡೋಯಪ್ಪ ಸಾಕು.
ಒಟ್ಟ ಬ್ಯಾಡಪ್ಪಾಜಿ, ನಾ ಹೋಗುತ್ತನ ಒಟ್ಟ ಹಾಕ್ಬೇಡ ಅವನು. ಇವ್ರು ಕೂಡ ಮಾತಾಡೋದಾಗ ಕಷ್ಟ ಆಗೈತಿ, ನಿನ್ನ ಕೂಡ ಇಲ್ಲಿ ಮಾತಾಡಲಿ ನಾನು. ಅದಕ್ಕೆ ದೋಸ್ತ ಒಂದು ಕೆಲಸ ಮಾಡೋಣ, ಇಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋನು.
ಹಾಂ
ಈಕಿನ ಊರವ್ರ ಗುಡಿಸಲ ಮಾಡಿ ಒಂದು ಇಟ್ಟು ಬಿಡೋನು, ಒಂದ ತಾಳಿಗೆ ಕೊಳ್ಳಿ ಕಟ್ಟಿಬಿಡೋನು.
ಹಾಂ
ಹಾ,
ಹಾಂ
ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳೋನು. ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನಾ ಮನೆಯೊಳಗೆ ಬರೋದು.
ನಿಮ್ಮಿಬ್ಬರು ನೋಡಿ ಮೂರದ ಹಂತ ತಂದ್ರೆ ಏನ್ ಮಾಡ್ತೀರಿ?
ಅವು ನಮ್ಮ ಮೂರನೇ ತಮ್ಮ ತಿಳ್ಕೊತೀವಿ. ಆದ್ರೆ
ಅವ ಹೊರಗೆ ಬರುತ್ತಾನ, ಅಂದ್ರ ಬಾರ್ ಅಂದ್ರ ಬಾರ್ ಚಾಲೋ.
ಏನ್ ನಾಚಿಗೆಟ್ರಲೇ?
ನಾಚಿಗೆಟ್ರೆ ನಿಮ್ಮಂತರ ಬೆನ್ನ ತಿರ್ತಿಲ್ಲ.
ಏ
ಅಪ್ಪಾಜಿ, ನಾವಿಬ್ರು ತಾಳಿ ಕಟ್ಟೋದೇನು ಓಕೆ, ಆದ್ರೆ ನಾಳೆ ಜಗಳ ಆಡೋದು ಬೇಡ.
ಅವಪ್ಪಾಜಿ ಹ್ಞೂ ಹೌದು,
ಯಾರ್ಯಾರಿಗೆ ಒಂದು ತಿಂಗಳದಾಗ ಯಾರ್ಯಾರಿಗೆ ಎಟ್ಟೆರಡು ದಿನ ಹಂಚ್ಕೊಟ್ಬಿಡು.
ಅದ್ರಾಗ ಏನೈತೆ, ಒಂದು ತಿಂಗಳಲ್ಲಿ ಮೂವತ್ತು ದಿನಗಳಿರ್ತವೆ. ಹತ್ತು ದಿನ ನನಗೆ, ಹತ್ತು ದಿನ ನಿನಗೆ. ಹತ್ತು ದಿನ ಉಳಿತು ನಿಂದ,
ಯಾರಿಗೆ
ಮತ್ತಿನ್
ಹತ್ತು ದಿನ ನನಗೆ, ಹತ್ತು ದಿನ ಇವಂಗೆ.
ಇನ್ನು ಹತ್ತು ದಿನ
ಅದನ್ನ ಹೇಳ್ಬೇಕಲ್ಲ. ಅಕ್ಕಿ ಅದು ಬೇಕಂತ. ಹೌದು ದೋಸ್ತ, ನಾ ರಾವನ್ಯಾಗ ಏನೋ ಹೇಳ್ಬಿಟ್ಟಲ್ಲ.
ಅಲ್ಲ, ನನಗ ನನಗ ಅಂತೆ ನನಗ ಅಂತೆ.
ಮಾತಾಡಕ್ಕೆ ಯಾರದ್ರವಿ ನಿನ್ನ ಬಿಟ್ರೆ ನೀನ ಹೋಗ್ಬೇಕು.
ಮುಚ್ಬಾಯ್.
ಹ್ಞೂ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಒಟ್ಟು ಸಿಟಿಗೆ ಹೇಳ್ತಾಳೆ ಈಕಿ.
ಹಂಗಾಕಿ ಏನು ಮತ್ತಿನ್ನು ಹತ್ತು ದಿವ್ಸ ಉಳಿತಿಲ್ಲ, ಅದು ಯಾರಿಗೆ?
ದೋಸ್ತ, ಹತ್ತು ದಿವಸ ನನಗೆ, ಹತ್ತು ದಿವಸ ನಿನಗ.
ಕೈ ಎತ್ತಬೇಕು. ಆ ಇಲ್ಲ ಅದನ್ನ ತಮ್ಮ ಸಿಕ್ಕ ತಮ್ಮ ಸಿಕ್ಕ ಸಿಕ್ಕ ನೋಡಪ್ಪ, ನೀವು ದಾಡಿ ಗಿಡಿ ಬಂದವ ಸ್ವಲ್ಪ ವಯಸ್ಸಾಗೈತಿ, ನೀ ನಮ್ಮ ದೊಡ್ಡಣ್ಣ ಅಂದ್ರ ದೊಡ್ಡ ಪಿಂಡ್ರಿ ಮಗ.
ಸಿಕ್ಕ ಆಯ್ತು ದೋಸ್ತ. ಓಕೆ, ಅಂದ್ರೆ ತಾವು ಎರಡನೇ ಪಿಂಡ್ರಿ ಮಗ, ಅವರು ಬಿಡ್ರಿ. ಅಂದಂಗೆ ದೋಸ್ತ, ಈಗ ಮೂವತ್ತು ದಿನಗಳಿರ್ತವೆ.
ಎಸ್,
ಮೂವತ್ತು ದಿನಗಳ ಹತ್ತು ದಿವಸ ನನಗೆ, ಹತ್ತು ದಿವಸ ನಿನಗೆ, ಹತ್ತು ದಿವಸ ಅವನಿಗೆ.
ಮೂವತ್ತೊಂದನೇ ತಾರೀಕು ಬರುತ್ತಲ್ಲ, ಅವತ್ತೊಂದು ದಿವಸ ಏನ್ ಮಾಡೋರು?
ಆ ದಿವಸ ಬೇಕಲ್ಲ ನಿನಗ ದುಡಿಮೆ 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 ಬೇಕಂತಳಕ್ಕಿ, ರೊಕ್ಕ ಬೇಕಂತಳಕ್ಕಿ. ಅದು ರೊಕ್ಕ ಕೊಡ್ಲಿ ಬಿಡ್ಲಿ, that is secondary. ರೊಕ್ಕ ಬೇಕಂತಾರ, ಇದು ಇಂಥ ಹೆಣ್ಣು ಬೇಕು ನನಗೆ. ಕೊಡ್ಲಿ ಕೊಟ್ಟ ಹೋತು ಇರ್ಲಿ ಅಪ್ಪಾಜಿ. ಆ ಒಂದು ದಿವಸ ಪಾಲ ಮಾಡೋಣ. ಪಾಪ ಸಣ್ಣವನಿಗೆ ಫಸ್ಟ್ನೇ ಪಾಳಿ ಹಾಕೋಣ.
ಅವಂಗ ಫಸ್ಟ್.
ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಸಣ್ಣ ಒಂದು. ಬೆಳಿಗ್ಗೆ ಬಂದು ರಂಗೋಲಿ ಗಿಂಗೋಲಿ ಹಾಕಿ ನೀರಿಗೆಲ್ಲ ಹೊಡೆತ ಹೊಡೆದು ಉಪ್ಪಿಟ್ಟು ಗಿಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟು, ಸಿರ ಅಂದ್ರೆ ಸಿರ ಎಲ್ಲ ಮಾಡಿಟ್ಟು ಬಾಂಡೆ ಗಿಂಡೆ ತಿಕ್ಕಿಟ್ಟು ಒಂದು ಗಂಟೆಗೆ ಅವ್ನು ಕೆಲಸ ಮುಗಿತ ಹೋಗಿಬಿಡ್ಬೇಕು. ಒಂದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಎರಡನೇದ ಒಂದು. ಅವ ಏನೇನು ಮಾಡಿರ್ತಾರೆ ತಿಂದ್ರೆ ತಿನ್ಬೋದು, ಬಿಟ್ಟರೆ ಬಿಡ್ಬೋದು, ಇಲ್ಲಾಂದ್ರೆ ಅಡಿಗೆ ಗಿಡಿಗೆ ಮಾಡಬೇಕು. ಬೇಳೆ ಸಾರು ಅಂದ್ರೆ ಭಾಳ ಇಷ್ಟ ನನಗೆ, ಅದಕ್ಕೆ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿರ್ಬೇಕು. ಅದನ್ನೆಲ್ಲ ರೆಡಿ ಮಾಡಿಟ್ಟು ಸಾಯಂಕಾಲ ಆದಂಗೆ ಆದಾಗ ಎಲ್ಲ ಬಂದ ತಕ್ಷಣ ಸಾಯಂಕಾಲ ಹೆಂಗಾಗುತ್ತೋ ನೀರೆಲ್ಲ ಹೊಡೆದು ನಮ್ಮ ರೂಮನ್ನು ಡೆಕೋರೇಷನ್ ಮಾಡಿ ಆ ಗಾದಿ ಗಾದಿ ಮೇಲೆ ಬೆಡ್ಸಿಟ್ಟು, ಬೆಡ್ಸಿಟ್ ಮೇಲೆ ಹೂವು, ಹೂವಿನ ಪಕ್ಕದಲ್ಲಿಯೇ ಇಷ್ಟು ದೊಡ್ಡ ಟೇಬಲ್ ಮೇಲೆ ದೊಡ್ಡ ಪರಾತದಲ್ಲಿ ಹಣ್ಣು ಹೂವು ಹಂಪಲುಗಳನ್ನ ಇಡಬೇಕು. ಅದರ ಮೇಲೆ ನಮ್ಮ ಮಧ್ಯದಲ್ಲಿ ಒಂದು ದೊಡ್ಡ ಉದ್ದ ಗ್ಲಾಸ್ನಲ್ಲಿ ಹಾಲು ಇಡಬೇಕು.
ಅಪ್ಪಾಜಿ ಪಾಯ್ಕಾನೆ ಒಂದು ತೊಳೆದು ಹೋಗ್ಬಿಡ್ತಾನ.
ಅಪ್ಪಾಜಿ ವಾವ್, ರಾವ್ನಲ್ಲಿ ಮರ್ತ ಬಿಟ್ಟಿದ್ದೆ, ನಮ್ಗೆ ಬೇಕಲ್ಲ ಅದು, ಹಂಗದಲ್ಲ. ಹ್ಞೂ ಹ್ಞೂ ಅನ್ಲಕ್ಕಿ.
ಅಷ್ಟೆಲ್ಲ ಮಾಡಿ ಗಾದಿ ಬಡ್ಡ್ಯಾಗ ಬಾರಿ ಮುಳ್ಳಿಟ್ಟು ಹೋಗ್ಬಿಡ್ತಾನ.
ಅದ್ಯಾಕ್ಲೆ
ಪಾಪ ನಿನಗೆ ಇಷ್ಟೆಲ್ಲ ಹಾಲು ಹಣ್ಣು ಹಂಪಲ ತಿಂದು ನಿದ್ದೆ ಬತ್ತಂದ್ರ ಚುಚ್ಚ ಎಬ್ಬಿಸ್ತಾವು.
ಆ ಟೈಮ್ನಾಗ ಯಾವ ನಿದ್ದೆ ಮಾಡೋದಿಲ್ಲ. ಆವಾಗ ನಿಂದ ಎಂಟು ಗಂಟೆ ತನಕ ಕೆಲಸ ಮುಗಿತೈತಿ, ನೀ ಆವಾಗ ಹೋಗಿಬಿಡ್ಬೇಕು.
ಹ್ಮ್
ರಾತ್ರಿ ಎಂಟು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಚಲುವಿ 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 ನನ್ನ ಚಲುವಿ ರಾಜ ರಾಜವರ್ಮ. ಶಕ್ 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 ಯವ್ವ, ಸಡ್ಲು ಬಿಟ್ಟು ಒಕ್ಕದ್ ಬಿಟ್ಟು ಗೋಣ ಹಿಡಿತು ನೋಡಿ ಅವನು.
ಕೂದ್ಲನೇ ಇಲ್ಲ ಅಲ್ಲಿ, ಶಾಕ್ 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 ಮಾಡ್ತೆ.
ಕಣ್ಣಲ್ಲಿ ದೀಪನ ಹಚ್ತಂಗ ನೋಡ. ಅದ್ರಾಗ ಇದೊಂದು ಮೂಗಿಗೆ ಬಡಿತು.
ನಿನಗೆ ಯಾಕೆ ಕಟ್ಟಕೊಂಡ ಟೈಮಪ್ಪ?
ಸರ ದೊಡ್ಡ ಪಿಂಡ್ರಿ ಮಗ ಅಪ್ಪ ಯವ್ವ ಏನಂತೀವಿ
ಏ
ಇದಕ್ಕೂ ಅಲ್ಲಿ ಅಂದಳಕ್ಕಿ.
ಅಲ್ಲಿ ಅಂತ ಅಟ್ಟ ಹೇಗೆ ಅಂದ್ರ ಏನು ಬರಿಗಟ್ಟಿನ ಕಡೆ ಬಂದೀವ ನಾವು? ನಮ್ಮನ್ನ ಮದುವೆ ಆಗ್ಬೇಕಂತ ಎಂತೆಂಥವ್ರು ಬಂದಿರು, ನಾವು ನಿನಗೊಂದು ಭಾಳ ಕೊಡೋಣ ಅಂತ ಬಂದ್ವಿ.
ಎಸ್
ಒಬ್ಬ ಮಿಲಿಟ್ರಿ ಸೆಲೆಕ್ಷನ್ ಹಾಕೊಂಡು ನೋಡ್ಲಿಕ್ಕೆ ಹಿಂಗೆ ನಿಂದಿರ್ತಾಳ, ಪ್ರೇಟ್ ವಿಶ್ರಮ ಅಂತಾಳಕ್ಕಿ.
ನೀವು ನನಗೆ ಬಾಳ್ ಕೊಡ್ತೀರಿ, ಆಗಂಗಿಲ್ಲ.
ಅಟ್ಟ ಹೇಳಲ್ಲ. ಹೇ ದೋಸ್ತ, ಫಸ್ಟ್ ಏನಂತೂ ಫೇಲ್ ಆತು, ಇನ್ನು ಎರಡನೇ ಸ್ಟೆಪ್ ಆಕಿ ನನಗೆ ಹೆಂಗೆ ಹೊಡಿತಾ ನೋಡಿ.
ಹೇಳಿ ಮತ್ತೆ. ಹ್ಮ್
ಜನಪದ
ಜನಪದ ಹೆಂಗೆ ಹೊಡಿತಾವ ನೋಡಿ ಆಕಿ. ಓಯ್ ನಾ ಅಷ್ಟು ಜೋರು ಮಾತಾಡ್ರಿ ಏನ ಅಂದ್ರೆ ಅದು ಸೂರ್ಯ ಸಿಗ್ಬೇಕಲ್ಲ.
ಏನೇ
ಏವಿ ನೀ ಇವನ್ನೆಲ್ಲ ಹಾಕೊಂಬಂದಿಯಲ್ಲ, ರೊಕ್ಕ ನಿನ್ನೂ ಅನ್ನವು,
ಹಾ ನಿಮ್ಮ ಅಪ್ಪ ಹನುಮಂತಪ್ಪ ಕೊಡ್ತಾನ?
ಮತ್ತೇನು ನಿಮ್ಮ ಅವು ಶಾಲಾ ಕೊಡ್ತಾಳನ?
ಸಾಕು ಸಾಕು, ಬೇಕಿತ್ತ ಬೇಕಿತ್ತ ಬೇಕಿತ್ತ, ಹೆಂಗಿತ್ತು ಹೆಂಗಿತ್ತು ಹೆಂಗಿತ್ತು?
ಹೆಂಗೆ ಮುಟ್ಟಿಲ್ಲ ಹೆಂಗೆ ಮುಟ್ಟಿಲ್ಲ ಹೆಂಗೆ ಮುಟ್ಟಿಲ್ಲ ಮಗನ. ಹೆಣ್ಣು ಮಕ್ಕಳ ಕಡೆ ಮುಟ್ಟಿಸ್ಕೊಳಕ್ಕೂ ನ್ಯಾಕ ಬೇಕು. ನಾವಾಗೆ ಮುಟ್ರೆ ಕಾಲಬರ್ಲಿ ಹೊಡೆದು ಬಿಡ್ತಾರ ಅವ್ರು. ಇವ್ರು ಹೆಣ್ಮಕ್ಳು ಒಂದು ಹೊಡಿದಿರ್ಲಿ ಮಾರ, ಗಂಡ್ಮಕ್ಳು ಮಗ್ಳು ನಿಂತಿರ್ತಾರ ನೋಡು, ಸಿಕ್ಕ ಬಾರ್ಲೆ ಬಕ್ರಾದವ್ರು ಹಾಕಿ ಬಿಡಿ ಹಾಕತ್ ಬಿಡ್ತಾರ ಅವರು. ಎರಡನೇ ನೋಡ ಈಗ ನನ್ನ ಕೆಳಗೆ ಹಾಕಿ ಮ್ಯಾಲೆ ಕುಂತು ಬಿಡಿತಾಳ ನೋಡಕ್ಕೆ. ಓಯ್ ನನ್ನ ಬಡದಿಲ್ಲ, ಏನು ಹಕ್ಕು ಐತಂತ ಬಡದ್ ನನಗೆ. ನಿನಗೇನ್ರ ಅಂದಿದ್ನ್ಯಾ, ಏನ್ರ ಬಿಟ್ಟಿದ್ನ್ಯಾ ಅವಿ?
ನಿನಗೊಬ್ಬ ಸೂರ್ ಐತೆ ಅಂತ ನಮ್ಗೆ ಹಂಗ್ಸ ಹಂಗ್ಸಿ ಮಾತಾಡ್ತ್ಯಾ ಮಾತಾಡ್ತ್ಯಾ ಎತ್ತವಲ್ ನೋಡಿಲ್ಲ ಎಷ್ಟು ಜೀವ ತಿಂತಿಲೆ. ಆ ಡ್ರೈವರ್ ಪಾಪ ನಿನ್ ಸಂಬಂಧ ಬ್ಯಾಸತ್ತ ದೊಡ್ಡ ಮಕ್ಕೋತೈತಿ, ಅದಕ್ಕೂ ಬಿಡಂಗಿಲ್ಲ, ಬಿಡಂಗಿಲ್ಲ. ನಿನ್ನವನು ಏನು ಜೀವ ತಿಂತಿ ಎಲ್ಲಾರ್ಗೆ.
ನೀ ಏನು ಸಮಾಧಾನ ಮಾಡ್ಕತ್ತೀರ, ಕಾಲು ಬರ್ಲಿ ಬಿಡಾಕತ್ತೀವ? ತಗೋ ಇವನು ತಗೋ, ಕೈಲೇ ಪೆಟ್ಟು ಹತ್ತುವಲ್ತದು, ಹೊಡೆತಕ್ಕೆ ಎಂಟು ನಂಬರ್ ಮೂಡಿರ್ಬೇಕು ನೋಡಿ ಇಲ್ಲಿ.
ಕಣ್ಣ ನೀರ ಬಂದವಲ್ಲ.
ಅಪ್ಪಾಜಿ ಈಕೇನು ಮರಯ ಸಡ್ಲು ಬಿಟ್ರೆ ಗಂಡು ಮಕ್ಕಳನ್ನ ಬಸರು ಮಾಡ್ತಾಳಪ್ಪ ಈಕಿ. ಯವ್ವ
ನಿನ್ನ ಅವ್ನು ಹಿಂಗು ಬಡಿಸ್ಕೊಂಡು ಸಮಾಧಾನ ಮಾಡ್ಕೊಳ್ಳವಲ್ಲೇ ನೀ.
ಬಡ್ದದ್ ನಂಗೆ ಪೆಟ್ಟು ಐತಿಲ್ಲ, ಮ್ಯಾಲೆ ಕುಂತ್ಲಲ್ಲ ಅದು ಇಂಪಾರ್ಟೆಂಟ್ ಐತಿ.
ಇವ್ನು ಅವ್ನು ಇಷ್ಟು ದಿವಸ ಆದ್ರೂ ಈ ಐಡಿಯಾನ ನನಗೆ ಬಂದಿದ್ದಿಲ್ಲ. ಲೇ ದೋಸ್ತ, ನಾವೊಂದು ತಳಗೆ ಬೀಳ್ತಾನೆ ಮ್ಯಾಗ ಬಂದು ಬಡಿ ಅಂತ ಅಲ್ಲೇ.
ಮುತ್ತಲೇ ಬಾಯಿನ ಶರ್ಟ್ ಎತ್ತಿ ಏನು ಮಾಡಕತ್ತಿದ್ಲಕ್ಕಿ?
ಏನ್ ಮಾಡ್ತಾರ? ಏನ್ ಮಾಡ್ತಾರ? ಮುಚ್ಚ್ ಬಾಯ್.
ದೋಸ್ತ, ಬಡದ ಸಾಯಿ ಹೊಡಿತಾಳ, ಬ್ಯಾರೆ ಏನಾರ ಟೆಕ್ನಿಕ್ ಇದ್ರೆ ಹೇಳು.
ಬಾ ಪ್ರಪೋಸ್ ಲಾಸ್ಟ್ ಅಪ್ಪಾಜಿ ನಾ ಮಾಡೋದಾತು, ಹಿಂದೆ ನೀ ಬ್ಯಾಕ್ಗ್ರೌಂಡಾಗಿ ಸರ್ ಕೂಡ ನೀನು ಹಾಡ್ಬೇಕು.
ಪ್ರಪೋಸ್ ಮಾಡಪ್ಪಾಜಿ. ದನಿ ಇಲ್ಲ ನಂದು, ಭಾಳ ಹಡಸ್ಬೇಡ, ದನಿ ಇಲ್ಲ ನಂದು.
ಯಾಕ ಅಪ್ಪಾಜಿ ನಿನ್ನ ಕೈ ಮುಗಿತು ನನ್ನ ದೋಸ್ತ ಕಣೋ.
ಆಯ್ತು ದೋಸ್ತ, ನಿನಗೋಸ್ಕರ ಒಂದ ಹಾಡ. ಹ್ಞೂ ಹೋಗು.
ಹಾಂ ಸರ, ಅವಂಗೆ ಯಾವ್ದು ಪಟ್ಟಿಗೆ ಬರ್ತ ಅವಂಗ ಧ್ವನಿ ಇಲ್ಲಂತ್ರೆ ಎಲ್ಲ ತಳಗ ಹಿಡಿದು ಬಿಡ್ರಿ ಅವ್ನು.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಕಥೆಯಲ್ಲಿ ಸಿಗದೆ ಹೋದ ರಾತ್ರಿಯಲ್ಲಿ ಮುತ್ತಿಟ್ಟುಕೊಂಡೆಯೋ ಕಂದ ವಿಧಿಯಲೋ ನಿನ್ನ.
ಬಾಲೆ ಊರಾಗ ಮಂಗ್ಯ ಸತ್ತದ ಪಟ್ಟಿ ಐತ್ ಬಿಡ್ ಬಾ.
ಹಂಗ ರೊಕ್ಕ ಕೊಡಲ್ಲ ಅವರು.
ಮತ್ತ
ಬರೇ ಮೈಲೆ ಮಾಡ್ರೆ ಮುರುಕ್ ಕುರ್ಚಿಗೆ ಬಿಗಿರಿ ಹಗ್ಗ ತಗೊಂಡು ಅವನವ್ನು ಟ್ಯಾಕ್ಟ್ರ್ ಹೊಂಟಿರ್ತಲ್ಲ, ಟ್ಯಾಕ್ಟ್ರಿಯಿಂದ ಬಿಡ್ರಿ ನನ್ನ.
ಏ ಇದ್ ಹೆಣ ಚಲೋ ಇಲ್ಲ, ಮಾತಾಡಕತ್ತೈತಿ ಇದು. ಬೇರೆ ತೊಂಬರ್ಗ ಹೋಗ್.
ಚಂದಾಗಿ ಮಾತಾಡ್ಕೊಡೋ ಜೀವನ ಮಾಡಕ್ಕೆ ಒಲ್ಲೆ ಅನ್ನಕತ್ತಿ, ಸತ್ ಹೆಣ್ಣು ಕೂಡ ಜೀವನ ಮಾಡಕ್ಕೆ ಹೆಣ ಸೈ ಚಂದ ಕಾಣಬೇಕಂತ ಆಕಿ ಸತ್ ಹೆಣ್ಣು ಕೂಡ ಏನು ಜೀವನ ಮಾಡ್ತಿದ್ದೆ? ಯಪ್ಪ ಮೂಗನ್ಯಾಗ ತುರ್ಕಾಳಾಕಿ. ಏ ಒಂದೆರಡು ಒಳಗೆ ತೆಗಿ ಬಾ ದೋಸ್ತ. ನೀ ಏನು ಮರೆಯ, ನಾ ಏನು ಸತ್ತಿ ನಾನು ಸ್ಟೇಟಸ್ ಇಡಾಕತ್ತಾರ ಇಲ್ಲಿ.
ನೀ ಏನು ಹೇಳಿದಿ?
ಹಾ.
ಹಾಡ್ಬೇಕಂದೆ, ನಾ ಏನು ಮಾಡೀನಿ?
ಹೌದು, ಹಾಡಿದೆ.
ಮುಗಿತಲ್ಲ ಮತ್ತೆ.
ಅಯ್ಯೋ sorry my friend, sentence mistake ಆಗೈತಿ.
ಹಾ
ಅದೇನಾಗೈತೆ ಅಂದ್ರೆ ಆಕಿ ನನ್ನ ಮಗ್ಳು ಬರ್ಬೇಕು.
ಇಷ್ಟಲ್ಲ ಹೋಗ್ ಹಟ್
ಏಯ್ ಹುಷಾರ್, ಇಲ್ಲಿ ಬರ್ತಿ ಇಲ್ಲಿ
ಹಾ ಬರ್ತೀನಿ.
ಜಾಲಿ ಜಾಲಿ
ಎಲ್ಲ ಖಾಲಿ ಖಾಲಿ.
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಬೆಟ್ಟಪ್ಪ ಕಟ್ಟಪ್ಪ ಬೆಟ್ಟಪ್ಪ ಬೆಟ್ಟಪ್ಪ ಕಟ್ಟಪ್ಪ.
ರುದ್ರ,
ಹೇಳ್ರಿ ದನಿ.
ನಾ ತಗೊಂಡಿದ್ದ ತೀರ್ಮಾನ ಬರೋಬ್ಬರಿದೆ ತಾನೇ?
ಸರಿ ಐತ್ರಿಯಪ್ಪ.
ನಂದೇನೋ ತಪ್ಪಿತ್ತು. ಅವನಿಗೆ ವಿಷ ಕುಡಿಸು ಅಂತ ಹೇಳಿದ್ರೆ ಅವಳು ಸ್ವಂತ ಹಾಲೆ ಕುಡಿದ್ಬಿಟ್ಟಲ್ಲ.
ನಾವು ಪೈಪ್ ಕಲೆಕ್ಷನ್ ಇತ್ತನ.
ಇದೇನು ದೇವ್ರ ಮೇಲೆ ಗಂಟೆನ ಇದೇನ್ರ ಹಂಗ ಬಂದು ಡಣ್ಣ ಡಣ್ಣ ಬಡ್ದಂಗೆ ಮಾಡ್ತೀರಿ? ಅವು ಎರಡ ಬಡಿದ್ ನೀನು ಕಣ್ಣ ನೀರು ಬಿಡ್ತಾನೆ ಬಡಿಯಾಕತ್ತಿಲ್ಲ ನೀನು.
ಹಂಗ ನೋಡಣ.
ನಾವು ಭಾಳ ಚಲೋ ಹೇಳಿ, ನಂಗೆ ಅದ ಬೇಕಾಗಿತ್ತು ನನಗೆ.
ಏಯ್
ಬೇಡ ಬಿಡು. ನೀ ಏನು ದೋಸ್ತ ನನಗೇನು ಹೆಲ್ಪ್ ಮಾಡಾಕತ್ತೀವೋ ಅಲ್ಲೋ, ನೀ ಏನು ಸತ್ತಾರ ಸ್ಟೇಟಸ್ ಇಡಾಕತ್ತಿ ನಂದು?
ನೀ ಏನಂದಿ?
ಮಕ್ಳು ಬರ್ಬೇಕು ಅಂದೆ.
ಮತ್ತೆ ಇನ್ನಟ್ ಬಿಟ್ಟಿದ್ರೆ ಬರ್ತಿದ್ದಳಕ್ಕೆ ಬೆಟ್ಟಪ್ಪ ಹಾಲು ತೊಗೊಂಡ್ ಮಾದೇವಿ.
ಬೇಡ ಬೇಡ, ಅದು ಬೇಡ, ಕೈ ಹಿಡಿಬೇಕಾಕಿ ನಂದು.
ದೇ ನೀ ಭಾಳ ಕಾಡವಪ್ಪ, ಇದು ಲಾಸ್ಟ್ ಕಾಡಪ್ಪಜ್ಜಿ, ಭಾಳ ಕಾಡವ ಅದನ್ನ.
ನೀನು ಸರ್ ಕೊಡು ಒಂದು ಹಾಡು.
ಆಯ್ತು, ಒಂದ ಲಾಸ್ಟ್. ಹಾ, ಒಟ್ಟು ಹುಡುಗಿ ಕೈ ಹಿಡಿಬೇಕಿಲ್ಲ ನಿಂದು. ಜಾಲಿ ಜಾಲಿ.
ಎಲ್ಲ ಖಾಲಿ ಖಾಲಿ.
ಅನ್ನ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ.
ಈ ರಕ್ಷಾ ಬಂಧನ.
ಓ, ನೀವು ಸಣ್ಣದೊಂದು ಫಂಕ್ಷನ್ ಅಂತ ಕೇಳಿದಕ್ಕಾಗಿ ಹಾಗೆ ಬಂದ್ಬಿಟ್ಟೆ. ತಂಗಿ ಹುಟ್ಟಬ್ಬ ಅಂತ ಹೇಳಿದ್ರೆ ಏನಾದ್ರು ಒಂದು ಗಿಫ್ಟ್ ತರ್ತಾ ಇದ್ದೆ.
ಏಯ್ ಯಾಕೆ
ಏನು ನೀ ಏನು ಹಾಕಿ ನನ್ನ ಮಕ್ಕನಾಕಿ?
ನೀ ಏನು ಹೇಳಿದಿ? ಹುಡುಗಿ ಕೈ ಹಿಡಿಬೇಕಂದೆ, ಮತ್ತಾಕೆ ರಾಖಿ ಕಟ್ಟ ಕೈ ಕಟ್ತಾಳೆ ಏನು ಖಾಲಿ ಕಟ್ತಾಳೆ?
ಓಹೋ ಹೋ ಹೋ, ನೀವು ಹಿಂಗಾಸಿ ಬಂದ್ರೆ ಅಂದ್ರೆ ಇಷ್ಟೊತ್ತ ನೀ ನನಗೆ ಹೆಲ್ಪ್ ಮಾಡಿಲ್ಲ
ಎಸ್, ಹೆಲ್ಪ್ ಮಾಡಕ್ಕೆ ಏನು ಮಾಡಿದೆ ನನ್ನ? ಇಷ್ಟೊತ್ತನ ಮಾಡಿದ್ದು ಕಪಟ ನಾಟಕ ಶ್ರೋತ್ರ
ಅಂದ್ರೆ ಇಷ್ಟೊತ್ತರ ನೀ ಮಾಡಿದ್ದು
ನಾಟಕ ಅಂದ್ರೆ ಇನ್ನು ಇಬ್ಬರನ್ನೂ ಒಂದು ಮಾಡಿ ಡುಯೆಟ್ ಹಾಡಿ ಮದುವೆ ಮಾಡಿ ಬೆಡ್ರೂಮ್ನ್ಯಾಗ ಕದ ಹಾಕಿ ನಾ ಏನು ಹೊಯ್ಕೋತ ಹೋಗ್ಲೇನು? ನಿಮ್ಮ ಮೌನ ಹಾಡ್ಬೇಕತ್ತ ಇವ್ ಪ್ರಪೋಸ್ ಮಾಡ್ತಾನಂತ. ನಿಮ್ಮ ಮೌನ ಪ್ರಪೋಸ್ ಮಾಡಾಕ ಮೂರು ತಾಸು ತೊಗೊಂಡು ಈ ಮೂರು ತಾಸು ನನಗೆ ಕೊಟ್ಟಿದ್ರೆ ಇಷ್ಟೊತ್ತಾಳೆ ಮೂರು ಮಕ್ಕಳು ತಾಯಿ ಹಾಕಿದ್ದಳಕಿ. ಹಂಗೆ
ವಾವ್ ದೋಸ್ತ, ನಿನ್ನ ಸಾಬೂನು ಅಷ್ಟು ಫಾಸ್ಟಾ?
ಬಂಟಿ, ಯಾಕೆ ನಿನ್ ಸಾಬೂನ್ ಅಷ್ಟೊಂದು ಸ್ಲೋನಾ?
ಓ, ಯಾಕೆ ಹೇಳ್ತೀಯ ನನ್ನ ಸಾಬೂನ? ಉಜ್ಜಿ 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 ಬಚ್ಚಲ ಮನೆಯಲ್ಲಿ ಸರ್ರ ಅಂತ ಜರಿದು ಹೋಗ್ಬಿಟ್ರು.
ಏಯ್,
ಇನ್ನೇನು ಹಚ್ಚಬೇಕು ಸರ್ರ ಜರಿದು ಹೋಗ್ಬಿಡ್ತು. ಏನು
ಹೇ ಪ್ರಭು.
ಮುಗಿದೋಯ್ತು ಯಪ್ಪ.
ನಿಮಗ್ ಪ್ರಪೋಸ್ ಮಾಡಕ ಬರವಲ್ದು, ನೀವು ನನಗೆ ಲವ್ ಮಾಡ್ತೀರಿ.
ಈಗ ಅನ್ಬೇಕಾಗಿ ಆವಾಗ ನಾವು
ಒಂದ್ ಕೆಲಸ ಮಾಡ್ರಿ,
ಹೇಳು
ಅವು ಇದ ಕೆಲಸ ರಗಡಾಗೈತೆ ಬೆನ್ನತ್ತದ. ಏನು
ಏಯ್ ನನ್ ಜೊತೆ ಡ್ಯಾನ್ಸ್ ಮಾಡ್ರಿ.
ಹೋಗ ಮಾರ, ಇನ್ನೂ ಬೇಕಾದ್ರೆ ತೇಜವ್ ಕೂಡ ಡ್ಯಾನ್ಸ್ ಮಾಡಿ ಒಪ್ಪ.
ಯಾಕ
ಈಗ ಕೂಡ ಯಾವ ಮಾಡ್ತಾನ ಒಬ್ಬಕ್ಕೆ ದಗ್ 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 ಕುಣಿದು ಲೆಫ್ಟ್ ರೈಟ್ ಲೆಫ್ಟ್. ಹಾಂ, ನಾ ನಿಮ್ಮಪ್ಪ ಐದು ರೂಪಾಯಿ ಕೊಡ್ತೀನಿ ದಪ್ಪ ಒಂದು ಹೋಗ್ಬಿಡ್ತಾಳೆ ಆಕಿ.
ಈಗ ನನ್ನ ಜೊತೆ ಡ್ಯಾನ್ಸ್ ಮಾಡ್ರಿ, ನನ್ಗೆ ಯಾರು ಇಷ್ಟ ಆಗ್ತೀರ ಅವ್ರಿಗೆ ಮುತ್ತು ಕೊಡ್ತೀನಿ.
ಹಾಂ ಹಾಂ, ಆ ಮುತ್ತು ಬೇಕು ನನಗೆ, ನಾ ತಲೆಗೆ ಪುಣಿಸ್ಕೊಂತೀನಿ.
ಯಾಕ? ಏ ಟಕಳೆ, ಕಿಸ್ ಕೊಡ್ತೀನಿ.
ಟಕಳೆ ಅಂದು ಎಡ್ಡಗೈಲಿ ಹೊಡಿತೀನಿ ನನಗೆ. ಬಿ ಎಂ ಕಟ್ಟಪ್ಪ
ಹಂಗಂದ್ರ?
ಗೊತ್ತಿಲ್ಲ ಆಕಿಗೆ, ಬೋಳಿ ಮಗ ಕಟ್ಟಪ್ಪ
ಏ ಯಾರಂದಾರದ ಬೈದಂದೆ ನಾಚಿಗೇಡಿ ಅವ.
ಇವ ಅಂದಲ್ಲ ಅದನ್ನ. ಹೊಟ್ಟಿ ಉರಿ ಆಕಿಗೆ, ಹೊಟ್ಟಿ ಉರಿ ಆಕಿಗೆ. ಈ ಬಿರುದು ಬಾವುಲಿಗಳು ನನಗ್ಯಾಕೆ ಸಿಗ್ಲಿಲ್ಲ ಅಂತಂದು.
ಯಪ್ಪ, ನಿನ್ನ ಬಾವಲಿ ನೀನ ತಗೋ, ನನ್ನ ಜೊತೆ ಡ್ಯಾನ್ಸ್ ಮಾಡು, ಕಿಸ್ ಕೊಡ್ತೀನಿ.
ಯಾರ್ದು
ನಡ್ಲಿ ಟ್ಯಾಕ್ಟರ್ ಹೇಳು ನಡಿ, ಉಸು ಕೊಡ್ತಾಳಂತ ಮನೆ ಕಟ್ಸಕ.
ಅದ್ಯಾಕ ಉಸ್ಕ
ಪಾ ಕೊಡ್ತೀನಿ,
ಪಾವು ಬಜಿ ತಿನ್ನಕ್ಕೆ ವಯಸ್ಸು ನಮ್ದು. ಪಾವು ಕೊಡ್ತೀನಿ ಅಂತ ಹೋಗ ನಿನ್ನ ಗುಲ್ಕಂದ ಬೇಡ.
ಉಮ್ಮ ಕೊಡ್ತೀನಿ.
ಈಕೆ ಯಾಕೆ ಯೋಗಾಸನ ಮಾಡಕತ್ತ ಇಷ್ಟೊತ್ತಾಗ? ಇಷ್ಟೊತ್ತನ ದಣದವ್ರು ನಾವಿಬ್ರ, ಆಕೆ ಸುಮ್ಮನೆ ನಿಂತಾಳ. ಹೋಗ್ಬಿಡ್ತೀನಿ
ನನ್ನ ನೋಡು, ತುಟಿಗೆ ತುಟಿ
ಯಾರು ನಾಡ ದೇವರಾಣೆ ಮಾಡಿ ಹೇಳ್ತೀವಿ, ನಿನ್ನ ಮಾತ್ರ ನೋಡುದಿಲ್ಲ.
ತುಟಿಗೆ ತುಟಿ ಹಚ್ಚಿ ಮುತ್ತು ಕೊಡ್ತೀನಿ.
ಯಪ್ಪ, ಅಲ್ಲಿ ಹೋದ್ಲಿಕ್ಕೆ ಒಮ್ಮೆ
ನಿಮ್ಮ ತಂಗಿ ಬಾ ಕೆಟ್ಟ ಬೆರಕೆದಲ್ಲಿ.
ನನ್ನ ತಂಗಿ
ಮುದ್ರ ಬಾಯ್ ನಾನು.
ಸ್ಪೀಕರ್ ತುಂಬ ಹೊಡೆದ್ಬಿಟ್ಟು ನಮ್ಮ ತಲೆಗೆ. ಇವ್ ಯಾವ ಅವಿ ಅವಿ ಹಾ, ಆಕಿ ಹೇಳಿದ ಮೇಲೆ ಮುಗ್ದೋತಲ್ಲ, ಮತ್ತೇನೈತಿ?
ಬರ್ರಿ ಡ್ಯಾನ್ಸ್ ಮಾಡೋಣ.
ಆಯ್ತು, ನಡಿ ನಡಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಲ್ಟಿದ್ದೆ ಮಂಗಳವಾರ ದಿವಸ ಕರಿಯಕಿ ಏನಂತ. ಹೌದನ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮಠದ ನಾಡಿನ ಬಿಡುದಿಲ್ಲ. ಕಾಲದ ತುಂಬ ಓಡಾಡಿ ಅಣತಿದ್ದೆ ನಾನು ನಿನ್ನ ಗಂಡಂತ. ಮದುವೆಗೆ ಹೊಲ್ಟಿದ್ದಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ. ಹೌದೈನ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡದಿಲ್ಲ. ಬಡಚಿನ ಮಲಕಿ ಗೋಕಾಕ ಪಲಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಮ ಕೊಂದ ತಿಂದುದು ನೆನಪಿಲ್ಲ. ಉಲಯಕ ಪಾತ್ಪಟ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೇಲಪುರಿ ತಿಂದುದು ನೆನಪಿಲ್ಲ. ತಿನಿಸಿದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟಾಗ ಏನ ಬಕ ಬಕ ಗಳಗಳ ಅಳತೇನ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮಠತನ ನಾನಿನ ಬಿಡುದಿಲ್ಲ. ಲಾಲ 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 ಲಾಲ.
ಬಿಡು ಬಿಡು ಬಿಡು, ಗೊತ್ ಬಿಡು, ಗೊತ್ತಾತು ಬಿಡು, ಗೊತ್ತಾತು ಬಿಡು. ಅವಿನ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕವ. ಈ ನಮ್ಮನೆ ಲಾಚ್ ಲಾಚ್ ನೆಕ್ತಿಯಲ್ಲ ನೀನು ಹುಚ್ಚ ಹಂಸ. ಅವಿ ಅದು ಹಂಗಿರಂಗಿಲ್ಲ. ಮುತ್ತಂದ್ರೆ ಹೆಂಗ ಕೊಟ್ಟಾನೋ ಇಲ್ಲ. ಈಗ ನಾ ಹೆಂಗೆ ಕೊಡ್ತ ನೋಡು, ಅದಕ್ಕೆ ಲೊಚ್ಚ ಅಂತ ಕೊಡ್ಬೇಕು.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ. ಯಾ ನಮ್ಮನೆ ಬರ್ಗೆಟ್ಟಿಲ್ಲ ನಿನ್ನ ಅವನು ಹೇಳು.
ಅಪ್ಪಾಜಿ ಸ್ಟಾರ್ ತಿಂದೇನಲ್ಲಿ
ಇಲ್ಲ
ಅಪ್ಪಾಜಿ ಉಗುಳಕ್ಕಾಗಿ ಇಲ್ಲೇ ಉಗುಳ್ಬಿಟ್ಟೆ. ಅಲ್ಲಲ್ಲಿ ನೀ ಯಾಕೆ ನಾ ರಾವ್ ಗೆದ್ದಾಗ ಬರಕ್ಕೆ ಹೋಗಿದ್ದಿ? ನನಗೆ ರಾವ್ ಗೆದ್ದಾಗ ಹೆಣ್ಣು ಯಾವುದು ಗಂಡು ಯಾವುದು ಗೊತ್ತಾಗೋಲ್ಲಪ್ಪ, ನೋಕಿ ಬಿಡ್ತೀನಿ ಹಂಗನ.
ಹಿಂಗೆ ನುಗ್ಗಿ ನುಗ್ಗಿ ನಿಮ್ಮ ಅವ್ನ ಮನೆ ಮುಂದೆ ನಾಯಿ ಅಡ್ಡಾಡ್ಬೇಕಂದ್ರೆ ನೂರು ಸಲ ವಿಚಾರ ಮಾಡಿ ಬರ್ತಾವ.
ಹ್ಞೂ ನಾ ಯಪ್ಪ ಏ ಈಕೇನೋದ್ಲು
ಆಕಿ ಬಾದಳು ಇಟ್ಟ ಅರ್ಬಿ ಅವ ಬಿಡುದು ಹೋಗಿ ಬಿಡುದು ಆಕಿ ದಗದ.
ಆಕೆ ಏನು ಬೇಕಂತ ಒಟ್ಟ?
ಆಕಿ ಹಿಂಗೆ ಅಲ್ತು ಪಲ್ತು ಅಡ್ಡಾಡೋದ್ರ ಆದ್ರೆ ಕೆಲಸ ಇಲ್ಲ.
ಹ್ಞೂ
ಆಕಿಗೆ ರೊಕ್ಕ ಬೇಕು, ರೂಪಾಯಿ ಬೇಕು, ದೊಡ್ಡ ದೊಡ್ಡ ಶ್ರೀಮಂತ ಬೇಕು, ಕಾರ್ ಕಾರ್ ಇದ್ದಂಗ ಬೇಕು.
ಕಾ ಗಾಡಿ ಕಾರ್ ಬೇಕಂತ. ಈ ವಿಷಯಕ್ಕೆ ನನ್ನ ಕಿವಿಯಾಗ ಹೇಳಿದ್ರೆ ಸಾಕಾಗಿತ್ತು.
ಏನ್ ಮಾಡ್ತಿದ್ವಿ
ಬರೀ ಎರಡು ತಿಂಗಳು ಟೈಮ್ ಕೊಟ್ಟರೆ ಸಾಕಾಗಿತ್ತು ದೋಸ್ತಕ್ಕಿ.
ಏನ್ ಮಾಡ್ತಿದ್ವಿ
ಬೆಂಗಳೂರಿಂದ ಸ್ವಿಫ್ಟ್ ಡಿಸೈರ್ ಕಾರ್ ತರ್ತಿದ್ದೆ ಆಕಿಗೆ ಎರಡು ತಿಂಗಳದಾಗ.
ಏಸ್ ತಿಂಗಳದಾಗ? ನಿಮ್ಮ ಅವನು ಒಂದು ದಿನ ಸಾಕು ಅಲ್ಲಿಂದ ಕಾರ್ ಗಾಡಿ ಇಲ್ಲಿಗೆ ಬರಕ್ಕೆ. ಎರಡು ತಿಂಗಳ ದಿನ ಯಾಕೆ ತರ್ತಿದ್ದೆ
ದೋಸ್ತ ನನ್ನ ಗಾಡಿ ಓಡ್ಸಕ್ಕೆ ಬರಂಗಿಲ್ಲ, ಅಲ್ಲಿಂದ ಒತ್ಕೊಂತ ಬರ್ಬೇಕಲ್ಲ ನಾ.
ಮತ್ತ? ಓ ಹಿಂಗೋ ಅಲ್ಲಿ ನಿಂತಾರ ಒತ್ಕೋತ ಹೋಗ್ರಿ.
ಓ ಎಸ್, ಹಾಂ ಮೇಡಮ್.
ಇವ್ನು ಅವ್ನು ಹೆಂಗದ ನೋಡಿ, ಇವ್ನು ಅವನು ಎಂಟನೇ ಪುಲ್ಕೇಶಿವ ಅಲ್ಲ ಮಂಗ್ಯನ ಮಗ. ಇಂಥ ಅಂಕಲ್ಗಳೆಲ್ಲ ನಮ್ಮಂತ ಹುಡುಗಿಯರಿಗೆ ಗಂಟು ಬಿದ್ರ ನಮ್ಮಂಥ ಹರಿಯದ ಹುಡುಗರು ಎಲ್ಲಿ ಹೋಗ್ಬೇಕು ಮರೆ? ಮೊದ್ಲ ನಮ್ಮ ಹುಡುಗಿನೂ ಹೇಳಕ್ಕೆ ಬರಂಗಿಲ್ಲ, ಚಕ್ರ ಮೈತಿದ್ವು. ಇವ್ರಪ್ಪ ಬರೀ ಘನ ರೊಕ್ಕದ ಮೇಲೆ ಆಸೆ ಅದಾನ. ಮತ್ತು ಇವ್ ಏನಾರು ಶಿಸ್ತು ರೊಕ್ಕ ಗಿಕ್ಕ ಏನಾರು ಕೊಟ್ಟು ಅವ್ನ ಕಡೆ ಮಾಡ್ಕೊಂಡಂದ್ರೆ ನಾ ಹೊಯ್ಕೋತ ಹೋಗೋದಾಕತಿ. ನಾ ಹೆಂಗೆ ಮಾಡಲಿ? ಹಾಂ, ನಮ್ಮ ದೋಸ್ತ ಒಬ್ಬ ಚೀನಾದಾಗ ಚುಯ್ಯ ಚೀಯ ಅದಾನ. ಅವ ಹೆಂಗಿದ್ರು ಮ್ಯಾಗಿ ನೂಡಲ್ಸ್ ಅವು ಮಳಿ ಅಂತ ಅವ್ರು ಮಾರಿ ರೊಕ್ಕ ಮಾಡ್ತಿರ್ತಾನ. ನಾನು ಸುಮ್ಮ ಅವ್ನ ಜೋಡಿ ಪಾರ್ಟ್ನರ್ಶಿಪ್ನ್ಯಾಗ ಹೋಗಿ ಏನಾರ ಬಿಸ್ನೆಸ್ ಮಾಡಿ ರೊಕ್ಕ ಶಿಸ್ತಂಗೆ ದುಡ್ಕೊಂಬರ್ತೀನಿ. ಯಾಕಂದ್ರೆ ಈಗಿನ ಕೆಲವೊಂದಿಷ್ಟು ಹುಡುಗಿಯರು ಹಾಲ್ಟ್ ನೋಡಿ ಪ್ರೀತಿ ಮಾಡೋಲ್ರು, ಕಿಸೆದನ್ನು ನೋಟ್ ನೋಡಿ ಪ್ರೀತಿ ಮಾಡಾಕತ್ತಾರ. ಅಂದಮೇಲೆ ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲದಾಗ ನಮ್ಮ ಬಡತನ ನೋಡಿ ಯಾವಾಕಿ ಬಿಟ್ಟು ಹೋಗಿರ್ತಾಳ ಆಕೆ ಗಂಡನ ಮನ್ಯಾಗಿದ್ದ ಮೂರು ಮಕ್ಕಳಾದ್ರೂ ನಾವು ಬುಲೆಟ್ ಗಾಡಿ ಮೇಲೆ ಹತ್ತಿ ಬಂದ್ರೆ ಯಾವ ಮಾವು ಬಂದ ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು ಅಂದ್ರೆ ಅವನವ್ನ ಗಂಡಸರ ಜೀವನ ಅಂತಾರ. ಇವ್ರ ಚಿಂತ್ಯಾಗ ನಾವು ನಾವು ಸೆರೆ ಕುಡಿತೀವಲ್ಲ, ನಮ್ಮ ಕಾಲು ಮರಿ ತೊಗೊಂಡು ನಾವು ಬಡ್ಕೋಬೇಕು. ಯಾಕಂದ್ರೆ ಲವರ್ ಇಲ್ಲ ಅಂದ್ರೂ ಬದುಕ್ಬೋದು, ಕುಡ್ದು ಕುಡ್ದು ಲಿವರ್ ಇಲ್ಲ ನಾವು ಅಂಕರು ಬದುಕಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಯಾರು ಕುಡ್ದು ಹಾಳಾಗಕ್ಕೆ ಹೋಗ್ಬೇಡ್ರಿ. ಹಿಂದೆ ಇರ್ತಾವ ನಾಳೆ ಹೊಕ್ಕವ್ ನಾವು ನಮ್ಮ ತಂದೆ ತಾಯಿ ಊಟ ಹಾಕೋದಂಕ್ರು ನಮಗೆ ತಪ್ಪೋದಿಲ್ಲ. ಏನಕತ್ತಾಗಲ್ಲ, ರೊಕ್ಕ ಮಾಡ್ಕೊಂಡ್ ಬರ್ತಾನೆ ನಿಮ್ಮವ್ನ, ಆಮೇಲೆ ಮಾತಾಡ್ತಾನೆ ನಿನಗೆ, ಅಲ್ಲಿ ಮಾಟ ಮಾತಾಡೋದಿಲ್ಲ ನಿನಗೆ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗದ ಹೇಳತಿನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ, ಹದಗೆಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ, ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ.